ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ನಾಳೆ ಸ್ವತಂತ್ರ ದಿನಾಚರಣೆ ಇದೆ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇಂದು ಶ್ರೀನಿವಾಸಪುರ ತಾಲೂಕಿನಲ್ಲಿ Bike Rally ಇತ್ತು. ನೂರಾರು ದೇಶಭಕ್ತರು ಅದರಲ್ಲಿ ಪಾಲ್ಗೊಂಡಿದ್ದರು. ಬಿ ಜೆ ಪಿ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಚಾಲನೆಯನ್ನು ಕೊಟ್ಟರು.
ಆತ್ಮೀಯರೇ, ಏನು ನಾಳೆ ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ, ಇದರ ಪ್ರಯುಕ್ತ ಪ್ರತಿಯೊಬ್ಬ ಭಾರತೀಯರಿಗೂ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀವಿ. ಏನು ಇಡೀ ದೇಶಾದ್ಯಂತ ಹರ್ ಘರ್ ತಿರಂಗ ಅಂತೇಳ್ಬಿಟ್ಟು ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಆಗಸ್ಟ್ ಮೂರು ದಿವಸಗಳ ಕಾಲ ಪ್ರತಿಯೊಬ್ಬ ಭಾರತೀಯನ ಮನೆ ಮೇಲ್ಗಡೆ ನಮ್ಮ ರಾಷ್ಟ್ರಧ್ವಜವನ್ನು ಆರಿಸೋದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಕರೆ ಕೊಟ್ಟಿದ್ದಾರೆ. ಅದರ ಪೂರಕವಾಗಿ ಪ್ರತಿಯೊಬ್ಬ ಮನೆಯ ಮೇಲೂ ಸಹಿತ, ದೇಶಭಕ್ತ ಮನೆಗಳ ಮೇಲೂ ಸಹಿತ ರಾಷ್ಟ್ರಧ್ವಜವನ್ನು ಎಲ್ಲರೂ ಹಾರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊತ,
ಸ್ಟ್ರೈಟ್ ಸ್ಟ್ರೈಟ್ ರಾ. నిదానం పద, నిదానంగా. ನಿಲ್ಲಿಸ್ಬೇಕಾ? ಇಲ್ಲಿ ನಿಲ್ಲಿಸ್ಬೇಕಾ? ఆడ సర్కల్లో నిలుపురాడా. పద పద పద, ఒక నిమిషం నిలుపు ఇక్కడ ముందర. పద పద, నిదానంగా పద. నిలుపు నిలుపు నిలుపు, పద పద.
ಏನು ಲಕ್ಷಾಂತರ ಸ್ವತಂತ್ರ ಹೋರಾಟಗಾರ ಒಂದು ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಬ್ರಿಟಿಷರ ನೂರಾರು ವರ್ಷಗಳ ಒಂದು ದಬ್ಬಾಳಿಕೆನ ಅಹಿಂಸಾವಾದಿ ಮುಖಾಂತರ ನಮ್ಮ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರಭಕ್ತರ ಒಂದು ಬಲಿದಾನದ ಮುಖಾಂತರ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ. ಈ ಒಂದು ಸ್ವತಂತ್ರ ಭಾರತದಲ್ಲಿ ನಾವೆಲ್ಲ ಸ್ವತಂತ್ರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಆಶಯಗಳ ಅಡಿಯಲ್ಲಿ ನಾವೆಲ್ಲ ಬದುಕನ್ನು ಕಟ್ಕೊತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಸಾರ್ವಭೌಮ ಸಾರ್ವಭೌಮತ್ವ ಮತ್ತು ನಮ್ಮ ದೇಶದ ಏನು ಗಡಿರೇಖೆಯನ್ನು ಕಾಪಾಡ್ತಾ ಇರ್ತಕ್ಕಂಥ ಒಂದು ಸೈನಿಕರು ರಾತ್ರಿ ಹಗಲು ಅವರು ಕಾವಲು ಕಾಯ್ತಾ ನಮಗೆಲ್ಲ ಭದ್ರತೆ ಕೊಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾದ ಒಂದು ಕೃತಜ್ಞತೆಗಳನ್ನು ತಿಳಿಸುತ್ತಾ ನಮ್ಮ ದೇಶಕ್ಕೋಸ್ಕರ ಬಲಿದಾನ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರರನ್ನು ಇವತ್ತು ನಾವು ನೆನಪಿಸ್ಕೊಂತ ನಾವು ಸದೃಢ ಸಶಕ್ತ ಸ್ವಾವಲಂಬಿ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬ ಭಾರತೀಯನು ದುಡಿತೀವಿ ಅಂತ ಸಂಕಲ್ಪ ಮಾಡ್ತಾ ಈ ಎಪ್ಪತ್ತೊಂಬತ್ತನೇ ಸ್ವತಂತ್ರ ಸ್ವತಂತ್ರ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಮನವಿ ಮಾಡ್ಕೊತಾ ಇರೋದೇನು ಅಂದರೆ, ಪ್ರತಿಯೊಬ್ಬ ಭಾರತೀಯನ ಮನೆಯ ಮೇಲೂ ಸಹಿತ ರಾಷ್ಟ್ರಧ್ವಜವನ್ನು ಆರಿಸಿ ಹರ್ ಘರ್ ತಿರಂಗ ಅನ್ನೋ ಒಂದು ಅಭಿಯಾನವನ್ನು ಯಶಸ್ವಿ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
పద నిదానంగా, నిదానం, ఇంకా నిదానము, ఇంకా నిదానము, ఇంకా నిదానము. ఫుల్ స్లోలో పద, ఇంకా స్లో. ఏం ఆపేమయ్యేది పద, నిదానంగా, ఇంకా నిదానంగా పద. అట్లా రూట్లోకి రానా. నిదానంగా పద, నిదానంగా పద, పద పద. నిదా రైట్లో పదరా. నో గుంపులా రా.
ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ದಯವಿಟ್ಟು ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ನಮಸ್ತೆ.